ರಾಜ್ಯ ಸರ್ಕಾರದಿಂದ ನಡೆಸಲಾಗ್ತಾ ಇರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಮಾದಿಗ ಸಮುದಾಯದವರು ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು. ಜಾತಿ ಮತ್ತು ಉಪಜಾತಿ ಎರಡರಲ್ಲೂ ಮಾದಿಗ ಅಂತ ಹೆಸರು ಬರೆಸಬೇಕು. ನಾಯಕನಹಟ್ಟಿ ಪಟ್ಟಣದ ಪಂಚಾಯಿತಿ ಸದಸ್ಯ ಜಾಗನೂರಟ್ಟಿ ಮಂಜುನಾಥ್ ಮಾದಿಗ ಸಮುದಾಯದವರಿಗೆ ಸಲಹೆ ನೀಡಿದರು. ಮಹಾಯುದ್ಧ ಮೀಡಿಯಾದೊಂದಿಗೆ ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಸಮೀಕ್ಷೆಯಲ್ಲಿ ಅಗತ್ಯ ಮಾಹಿತಿ ಒದಗಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಆದ್ದರಿಂದ ಯಾರೂ ನಿರ್ಲಕ್ಷಿಸಬಾರದು ಅಂತ ತಿಳಿಸಿದರು. ಮನೆಗಳಿಗೆ ಸಮೀಕ್ಷಕರು ಬಂದಾಗ ಅಗತ್ಯವಾದ ಮಾಹಿತಿಯನ್ನು ಒದಗಿಸಬೇಕು. ಇದರಿಂದ ನಮ್ಮ ಸಮಾಜದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿ ತಿಳಿದು ಬರುತ್ತದೆ. ಆಧರಿಸಿ ಮುಂದಿನ ಒಂದು ದಿನಗಳಲ್ಲಿ ಮೀಸಲಾತಿಯನ್ನು ಕೇಳಬಹುದಾಗಿದೆ. ಮಾದಿಗ ಸಮುದಾಯದವರು ಕಡ್ಡಾಯವಾಗಿ ಜಾತಿ ಕಲಂ ಅರವತ್ತೊಂದರಲ್ಲಿ ಮಾದಿಗ ಅಂತಾನೆ ಹೆಸರನ್ನು ಬರೆಸಬೇಕು ಅಂತ ತಿಳಿಸಿದರು. ಆ ಗ್ರಾಮದಲ್ಲಿರುವ ವಿದ್ಯಾರ್ಥಿಗಳು, ಯುವಕರು, ಸಂಘಟನೆಗಳ ಮುಖಂಡರು ಗ್ರಾಮದ ಯಾವುದೇ ಕುಟುಂಬ ಜಾತಿ ಸಮೀಕ್ಷೆಯಿಂದ ಹೊರಗುಳಿಯದಂತೆ ಎಚ್ಚರ ವಹಿಸಬೇಕು ಅಂತ ಸಂದರ್ಭದಲ್ಲಿ ತಿಳಿಸಿದರು.
ಮಾದಿಗ ಬಂಧುಗಳಲ್ಲಿ ಮನವಿ ಮಾಡುವುದೇನೆಂದರೆ, ಏನು ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ನಡೆದಿರ್ತಕ್ಕ ನಡೀತಕ್ಕಂಥ ಸಮೀಕ್ಷೆ ಇದೆಯೋ, ಆ ಒಂದು ಸಮೀಕ್ಷೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನೌಕರ ವರ್ಗದವರಲ್ಲಿ, ಮಾದಿಗ ನೌಕರ ವರ್ಗದಲ್ಲಿ ಮತ್ತು ಕೂಲಿ ಕಾರ್ಮಿಕರಲ್ಲಿ ಮತ್ತು ಸಮುದಾಯದಲ್ಲಿ ಕೆಲಸ ಮಾಡ್ತಕ್ಕಂಥ ಏನು ನನ್ನ ಮಾದಿಗ ಜನಾಂಗದವರು ಇದ್ದಾರೋ, ಅವರು ಕಡ್ಡಾಯವಾಗಿ ಸಮೀಕ್ಷೆಗೆ ಬಂದಿರತಕ್ಕಂಥ ಸಮೀಕ್ಷಾ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಡಬೇಕಾಗಿರೋದಿಷ್ಟೇ. ಅವರು ಮನೆಯಲ್ಲಿ ಕುಟುಂಬದಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರ ಆಧಾರ್ ಕಾರ್ಡುಗಳು ಮತ್ತು ವೋಟರ್ I D card ಮತ್ತು ಜಾತಿ ಆದಾಯ ಪ್ರಮಾಣ ಪತ್ರ ಹಾಗೂ ಮೊಬೈಲ್ ನಂಬರು, ವಿದ್ಯಾಭ್ಯಾಸ ಅವೆಲ್ಲವನ್ನು ಕೊಡುವುದರ ಜೊತೆಗೆ ಈ ಕಾಲಮ್ ನಂಬರ್ ಅರವತ್ತೊಂದು ಇದೆಯೋ, ಆ ಒಂದು ಕಾಲಮನ್ ಕಾಲಮ್ ನಂಬರ್ ಅರವತ್ತೊಂದರಲ್ಲಿ ಮಾದಿಗ ಎಂದು ಬರೆಸ್ಬೇಕಾಗಿ ಇರುತ್ತೆ. ಆದ್ದರಿಂದ ಪ್ರತಿ ಹಳ್ಳಿಗಳಲ್ಲಿಯೂ ಈ ಒಂದು ಸಮಸ್ಯೆ ಎದುರಾಗುವುದು ಬೇಡ. ಆ ಒಂದು ಕಾರಣಕ್ಕೋಸ್ಕರ ನಮ್ಮ ಈ ಯುವಕರು ಮತ್ತು ವಾಟ್ಸಪ್ಪಲ್ಲಿ ಇರ್ತಕ್ಕಂಥ ಗ್ರೂಪ್ಗಳಲ್ಲಿರ್ತಕ್ಕಂಥವರು ಇವರೆಲ್ಲರೂ ಸೇರ್ಕೊಂಡು ಆ ಒಂದು ಹಳ್ಳಿಗಳಲ್ಲಿ ಇರ್ತಕ್ಕಂಥ ಗೊತ್ತೇ ಆಗದಿರ್ತಕ್ಕಂಥ ಜನಗಳಿಗೆ ಮಾಹಿತಿಯನ್ನು ನೀಡಿ, ಕೆಲವೊಂದು ಯುವಕರು ವಾಲಂಟ್ರಿಯಾಗಿ ಹೋಗಿ ಮಾದಿಗ ಎಂದು ಬರ್ಸ್ಬೇಕಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಅಂಬೇಡ್ಕರ್.